ಹಾಯ್ ಫ್ರೆಂಡ್ಸ್, ಎಲ್ಲ ಹೆಂಗಿದ್ದೀರಿ? ಚಲೋ ಇದ್ದೀರಾ ಅನ್ಕೋತೀನಿ. ನಾನು ಚಲೋ ಇದ್ದೀನಿ, ನೀವು ಚಲೋ ಇದ್ದೀರಾ? ಹಾಯ್ ರೀ.
ಹ್ಞೂ, ಮತ್ತೆ ಯಾಕೆ ಮಾಡತ್ತೀವ ಹೇಳ್ಬೇಕು.
ಒಂದು 20 ಮಂದಿ ಇದ್ದೇವೆ ನಾವು, ಇರೋದು ಮೂರು ಮಂದಿ, ಇಬ್ರು ಇದ್ದೀರಿ ನೀವು.
ನೀ ಕುಡಿಲಿಲ್ಲ ಅಂದ್ರೆ ಏ ಸಿಟ್ಟಿ ಬಂದಾನ್ರಿ ಇವತ್ತವ, ಭಾಳ ಸೀರಿಯಸ್ ಅನ.
ಏನು ಯಮ್ಮ, ಇಲ್ಲಿ ನೋಡಿ ಯಮ್ಮ, ನೀ ಚಾ ಕುಡಿಯೋದು.
ಬೇಕು.
ಯಮ್ಮ ಹೇಳಮ್ಮ, ಮಾಡ್ತಾ ಸುಮ್ ಕುಡಿರ್ತೇವೆ ಸ್ವಲ್ಪ.
ಊಟ ಮಾಡ್ತಿ?
ಹಾ.
ಹೊರಗಿಂದೆಲ್ಲ ತೋರ್ಸ್ಕೊಂಬ. ಆ ಕಡೆ ಹಿಂದೆ ಸರಿ, ಆಮೇಲೆ ಹಿಂದೆ ಸರಿ.
ಈ ಕಡೆ ಅಮ್ಮ ಬರ್ಲಿ.
ಅಲ್ಲಿ ಹೊರಗಿಂದ ತೋರ್ಸ್ಕೊಂಬ, ಹೊರಗಿಂದಲ್ಲ ನಡೀತಿತ್ತು.
ಹ್ಮ್.
ಒಟ್ಟು ತೋರ್ಸು.
ಹಾ, ಒಟ್ಟುನೆ.
ನಾವು ಮುಂಜಾನೆ ತಂದೀವಿ. ಒಳ ತಂದಿಲ್ಲ.
ನೋಡ್ರಿ, ನಮ್ಮ ಮಮ್ಮಿ ಭಾಂಡೆ ತೊಳ್ದ್ಯಾರ.
ಸರಿ.
ಮಮ್ಮಿ.
ಹಾ.
ಆಯ್ತು.
ಬಾ ಹಂಗೆ.
ಆಚಕ ನೀವು.
ಚುಟು ಚುಟು ಅಂತೈತಿ ನೋಡತ್ತೇನು?
ಚಿಟ್ಟು ಚಿಟ್ಟು ಒಂತೈತೆ ಮಗನ ಚುಮು ಚುಮು.
ಗಂಟೆ ಹೊಡಿತೇನೆ. ಈ ಕಡೆ ಬಾ, ಈ ಕಡೆ ಬಾ. ಓ, ಹೈರಾಣ ಆಗ್ತದೆ. ಸುಳ್ಳು ನೀರು ತಪ್ಪು ತಗೊಳಕು. ಈ ಕಡೆ ಬಾ. ನಡೀತೇನು? ನಡೀತೀನಿ ಕಟ್ಟ.
ಕಿವಿ ತಟ್ಟಲ್ಲ.
ತಟ್ಟಲ್ ತಟ್ಟ. ಈ ಕಡೆ ಇನ್ನೊಂದು ಈ ಕಡೆ ಮಾಡೋಣ. ಪೂರಾ ಟಚ್ ಮಾಡ್ಬೇಡ ಗಾಡಿಗೆ.
ಅಷ್ಟೇ.
ಹ್ಞೂ, ಭಾಳ ಮ್ಯಾಕ್ ಮಾಡ್ಬೇಡ, ಮೊದಲೇ ನಿಲ್ಕಲ್ ನನಗ.
ಬಾಯ್ ಎಷ್ಟೈತಿ?
ಹ್ಞೂ, ಗಿಡ್ಡ ಇದ್ದೀನ. ಮತ್ತೆ ಕಟ್ ನೋಡು.
ಗಿಡ್ಡ ಮಟ್ಟ ನೆಟ್ಟ ಚಿಟ್ಟ.
ದಮ.
ನಿಂಗೆ ಗೊತ್ತಿತ್ತು. ಏ, ಭಾಳ ಮ್ಯಾಕ್ ಆದ್ರೆ ನಿಲ್ಕಲ್ಲ ನನಗ.
ನೋಡಿ ಎಷ್ಟು ಹಿಂಗೆ ಎಷ್ಟು.
ದೊಡ್ಡ
ಸತ್ವ.
ಹಾಂ, ಲೈಟ್ ತೊಗೊಂಡ್ರೆ ಒಂದ್ ಸ್ವಲ್ಪ ಇದು ಆಗ್ತದೆ.
ಇದು ಸೇಮ್.
ಏನ್ ಮಾಡ್ತಾನೆ? ಬಗಳ ಎತ್ತಕ್ಕೆ ಬಂದಾಗತ್ತೈತೆ.
ಇದ್ದು ಎದುರು ತೆಗಿಬೇಡ ಅಪ್ಪ ನೀ.
ನೀನು ಅವ ನಿದ್ದಿಲ್ಲ, ಮೂರ್ನಾಲ್ಕು ದಿನ ಆಯ್ತು. ಪೇಷಂಟ್ಗಳಿಗೆ ನೋಡಿ ನೋಡಿ. ಈಗ ಚಂದ
ಭಾಳ ಟೈಟ್ ಬರ್ತದೆ, ಟೈಮ್ ಟೈಟ್.
ಇಲ್ಲ ಬರ್ಲಿ. ಟಿವಿ ಓ ಟಿವಿ.
ಟಿವಿ ಆ ಕಡೆ ತಗೋ, ಟಿವಿ ನಡು ಕಂಬ ಅದಮ್ಮ. ಟಿವಿ ಇದಕ್ಕೆ ಸಂಬಂಧ ಇಲ್ಲ.
ಈ ಕಡೆ ತಕ್ಕ ಬಿಟ್ಕೊಂಡ್ಬರ್ತದೆ.
ಈ ಕಡೆ ಈ ಕಡೆ ಬಾ.
ಅಮ್ಮು.
ಬಡವ್ರ ಮಂದಿ ಫೋನ್ ಅವ.
ಅಯ್ಯ ಇಲ್ಲಿ ಒಂದು ಕಟ್ಟಲ್ಲ.
ನೋಡು.
ಇಲ್ಲಿ ಏನಾರ ಕಟ್ಟ.
ಹಾ.
ಇದು ಬಾ.
ನಿಂತಿರ್ಲಿ.
ಬ್ಯಾಚಲೇಟಾ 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 ಬ್ಯಾ.
ಯಾಕೆ?
ಮಮ್ಮಿ, ಹಸು ಆಗ್ಯಾವ.
ಚಪಾತಿ ಬೇಡ.
ಆ.
ಹಾ, ಒಬ್ರು ಗೆದ್ರೆ ಮುಗೀತು. ಒಂದ್ ಒಂದ್ ಒಬ್ರು ಯಾರೇ ಹಾಕಿದ್ರೆ ಮುಗೀತು. ಇಬ್ಬರದಾಗ ಒಬ್ರು ಯಾರೇ ಒಂದ್ ಹಾಕಿದ್ರಲ್ಲ ಮುಗೀತು.
ಅದು ಅಪ್ಡೇಟ್ ಬಂದು ನಾನು ಹಂಗೆ ಮಾಡತ್ತೀನಿ.
ಹಿಂದಕ್ಕೆ ಸರಿ.
ಸಾಮಾನೆಲ್ಲ ಹಚ್ಕೊಂಡಿದ್ದೇವೆ ರೀ. ಮನೆ ನೋಡ್ರಿ ಯಾವ ರೀತಿ ಆಗೈತಿ ತಿಕ್ಕಿ. ನಮ್ಮ ಮಮ್ಮಿ ನಾವು ಕೆಲಸ ಅಂದ್ರೆ ಅಚ್ಚ ಕಡೆ ರೂಮ್ ಸಾಮಾನುಗಳು ತರ ತನಕ ನಮ್ಮ ಮಮ್ಮಿ ಅಷ್ಟು ಅಡುಗೆ ಮಾಡ್ಕೊಂಡಾಳ್ರಿ. ಪುರಿ ಮಾಡ್ಕೊಂಡಾಳ, ಬಜ್ಜಿ ಮಾಡ್ಕೊಂಡಾಳ, ಆಲೂಗಡ್ಡೆ ಸಾಂಬಾರು ಮಾಡ್ಕೊಂಡಾಳ ಮತ್ತು ಅನ್ನ ಮಾಡ್ಕೊಂಡಾಳ್ರಿ. ಯಾಕಂದ್ರೆ ಇವಾಗ ನಾವು ಅಲ್ಲಿ ರೂಮ್ ಖಾಲಿ ಮಾಡಿದ್ಮ್ಯಾಗ ಮನ್ಯಾಗ ಕರಿತೀವಿ, ಎಣ್ಣೆ ದಿನ್ಸು ಕರಿಬೇಕು ರೀ. ಅದಕ್ಕಾಗಿಯೇ ಕಂಪಲ್ಸರಿ ರೂಮ್ ಖಾಲಿ ಮಾಡಿದಾಗಮ್ಮ ಎಣ್ಣೆ ದಿನ್ಸು ಕರಿತೀವಿ. ಹಾಲು ಉಕ್ಸೋದು ಅದೆಲ್ಲ ಏನು ಅದು ಯಾವುದು ಉಕ್ಸಿಲ್ಲ ಬಿಡ್ರಿ. ಅಡುಗೆ ನಾವು ವಿಡಿಯೋನು ಮಾಡೋಕ್ಕಾಗಿಲ್ಲ ನಮ್ಗೆ ಅದು. ಯಾಕಂದ್ರೆ ಅಚ್ಚ ಕಡೆ ರೂಮ್ ಒಳಗೆ ಇದ್ದೇವ್ರಿ ನಾವು. ಅಲ್ಲಿ ರೂಮ್ ಒಳಗೆ ಕಚರ ಗಿಚರ ಎಲ್ಲ ಒಕ್ಕದಿತ್ತು, ಅದಕ್ಕಾಗಿ ಒಳಗೆ ಬರೋಕೆ ಇದ್ದಿದ್ದಿಲ್ಲ. ಜಾಸ್ತಿ ಇದು ವಿಡಿಯೋ ಮಾಡೋಕ್ಕಾಗಿಲ್ಲ. ಅಂದ್ರೆ ಮಮ್ಮಿ ಅಡುಗೆ ಮಾಡಿದ್ಮ್ಯಾಗ ವಿಡಿಯೋ ಮಾಡಿದ್ರಿ ನಾ. ಅಷ್ಟು ಇಷ್ಟೆಲ್ಲ ಅಡುಗೆ ಆಗ್ಯದ ರೀ. ನಮ್ಮ ಪಿಲ್ಲೆನೂ ಪೂಜೆ ಮಾಡ್ಯಾಳ. ಆಕಿ ಪೂಜೆ ಮಾಡಿ ನೈವೇದ್ಯ ಕೊಟ್ಟಾಳ, ನೈವೇದ್ಯ ಕೊಡ್ತೀನಿ.
ಏ ಉಂಡಿದಿಲ್ಲ?
ಬಂದಿನ ಇಷ್ಟೆಲ್ಲ ನೋಡಿ ಪುರಿ ಮಾಡಿ ಪಲ್ಯ ಗಿಲ್ಯ ಮಾಡಿ ದೇವ್ರಿಗೆ ನೈವೇದ್ಯ ಕೊಟ್ಟು ಆಮೇಲೆ ನಾವು ಊಟ ಮಾಡ್ತೀವಿ ರೀ.
ಮಮ್ಮಿ, ಊಟ ಮಾಡಿದಿಲ್ಲ? ಹಾ.
ಇಲ್ಲಿ ಇದೀವಿ ಅನ್ಬೇಕ ನಮ್ಮದು ಎಲ್ಲ ಚಲೋ ಆಗಲಿ ಅಂತೇಳಿ ಈ ರೀತಿ ರೀ ಫ್ರೆಂಡ್ಸ. ಹುಡುಗರಿಗೆಲ್ಲ ಊಟ ಮಾಡಿಸ್ಕೊಂಡ್ರೆ ಒಟ್ಟು ಗಬ ಎಲ್ಲಿದಲ್ಲಿ ಅದ.
ಯಪ್ಪೋ.
ಏನು ತಂದು ಇಟ್ಟಿವಿ ಇಟ್ಟಿವ್ರಿ ಇಲ್ಲಿ. ಇಲ್ಲಿ ದಿನ ಸಾಮಾನು ಹಚ್ಕೊಳವ ಬೊಕ್ಕಳವ ರೀ.
ಬಟ್ಟಿ ತರ್ಲಿ.
ಬಜ್ಜಿ ರೀ, ಪುರಿ, ಆಲೂಗಡ್ಡೆ ಸಾಂಬಾರು.
ನೀರಾ?
ಇಷ್ಟೆಲ್ಲ ಮಾಡಿದ್ರೆ ಊಟ ಮಾಡಕ್ಕೆ ಲೇಟ್ ಆಗ್ತದ. ನಾ ಜಳಕ ಮಾಡಿ ಜಸ್ಟ್ ಒಳಗೆ ಒಳಗೆ ಬಂದೀನಿ ಅಂತದ ನೀರು ಬೇರೆ ಬಂದವ್ರಿ.
ಬರ್ತೀನಿ ದಮ್.
ನೋಡಿ, ಎಲ್ಲಿದಲ್ಲೇ ಬಿಕ್ಕಟ್ಟವ್ರು, ಏನೂ ಮಾಡಿಲ್ಲ. ಹೊರಗಿಂದ ಇಟ್ಟು ಕ್ಲೀನ್ ಆಗಿಬಿಟ್ಟದ. ನೀರು ತುಂಬಕತ್ತಿದೇವ್ ನೋಡ್ರಿ, ಇವೆಲ್ಲ ಕೆಲಸ ಆಗ್ಯದ. ಇನ್ನೇನು ಜಳಕ ಮಾಡ್ಸಿನ್ಕೆ ಒಳಗೆ ಬಂದೀವಿ. ಇನ್ನು ನೀರು ತುಂಬ್ಕೆ ಮಕ್ಕೊಳ ಅಂದ್ರೆ ಆಯ್ತು. ಉಳ್ಕಿದೆಲ್ಲ ಮರುದಿನ ಮುಂಜಾನೆ ತಕ್ಕೋತಿರು ಗಾಳ ಹಚ್ಚೋದು. ರಾತ್ರಿ 10, 10:30, 11 ಕೊಟ್ಟಾರೆ ಪೈಪ್ ಅವರು. ಕುಡ್ಲಿಕ್ಕಿದ್ದು ಹೊರಗೆ ತುಂಬೋತಿದ್ದೆವು. ಒಳಗೆ ಇಡ್ಲಿಕ್ಕೆ ಜಾಗ ಇಲ್ಲರಿ ಸಾಮಾನುಗಳು. ಅದಕ್ಕೆ ಏನೋ ಹೊರಗೆ ಇಟ್ಟು ನೀರು ತುಂಬಕತ್ತಿದ್ದೆವು. ಮರುದಿನ ಎದ್ದ ಮ್ಯಾಗ ಅವೆಲ್ಲ ಸಾಮಾನು ಎಲ್ಲ ತೆಗೆದ ಮ್ಯಾಗ ಕುಡಿಯೋ ನೀರು ಒಳಗೆ ಒಯ್ಬೇಕಂತೇಳಿ ಇಲ್ಲೇ ಇಲ್ಲೇ ತುಂಬಿದೇವೆ ರೀ. ನಮ್ಮ ತಮ್ಮ ಏನು ಮಾಡತ್ತಾನ ಒಳಗೆ ತೋರಿಸ್ತೀನಿ ಬರ್ರಿ. ಒಳಗೆ ಪಾರ ಹುಡುಗರಿಗೆಲ್ಲ ಮನ್ಕೊಳಕ ಜಾಗ ಮಾಡ್ಕೊಳತ್ತಾನೆಲ್ಲ. ಸಾಮಾನು ಎಲ್ಲದಲ್ಲೇ ಒಕ್ಕಟ್ಟಿದ್ದೇವ್ರಿ. ಮಕ್ಕೊಳಕ್ಕೂ ಜಾಗ ಇದ್ದಿದ್ದಿಲ್ಲ. ಅಂದ್ರೆ ಅಲ್ಲಿ ತಂದು ಮಳೆ ಮಳೆ ಬೇರೆ ಹೊಂಟಿತ್ತು ಮ್ಯಾಗ. ಎಲ್ಲ ಸಾಮಾನುಗಳು ತಂದು ಎಲ್ಲೆಲ್ಲಿ ಇಟ್ಟು ಬಿಟ್ಟಿದ್ದೆವು. ನಾ ಈ ಕಡೆ ಹೊರಗೆ ನೀರು ತುಂಬಕತ್ತೀನಿ, ಆ ಕಡೆ ಒಳಗೆ ಅವ ಕೆಲಸ ಮಾಡತ್ತಾನ ರೀ. ಸಾಮಾನು ಎಲ್ಲ ಎತ್ತಿಡೋದು, ಒಯ್ದು ಅಲ್ಲೆಲ್ಲ ಸರ್ಸೋದು, ಹುಡುಗರೆಲ್ಲ ಮನ್ಕೊಳಕ್ಕೆ ಜಾಗ ಮಾಡತ್ತಿದ್ದ ನೋಡಿ. ಇಲ್ಲಿ ಕಾಲಾಗ ಎಲ್ಲೆಲ್ಲಿ ಬೀಟ್ ಬಿಟ್ಟಿದ್ದೆವು. ಅದು ಒಂದೇ ದಿನದಾಗ ಆಗ್ಬೇಕಲ್ಲ, ಎಲ್ಲ ರೂಮ್ ಖಾಲಿ ಮಾಡೋದು, ಇಲ್ಲೆಲ್ಲ ಶಿಫ್ಟ್ ಮಾಡ್ಕೋದು, ಅಲ್ಲಿದ್ದು ಇಲ್ಲಿ ತರೋದು. ಸೊ ಒಂದೇ ದಿನದಾಗ ಆಗ್ಬೇಕಲ್ರಿ ಫ್ರೆಂಡ್ಸ. ಅದಕ್ಕಾಗಿಯೇ ಇವತ್ತು ಇಷ್ಟೆಲ್ಲ ಆಗ್ಯದ್ರಿ. ಉಳ್ಕಿದ್ದೆಲ್ಲ ನಾಳೆ ಬೆಳಗ್ಗೆ ಮಾಡ್ಕೋತೀವಿ. ಇವಾಗ ಊಟ ಮಾಡಿ ಸುಮ್ಮನೆ ಮನ್ಕೊಂಬಿಡ್ತೀವಿ ರೀ ಫ್ರೆಂಡ್ಸ.
ಮಮ್ಮಿ, ಏ ನಿನ್ ಮಗ ಚಾ ಮಾಡ್ತಾನಲ್ಲಿ. ಹಾ, ಕಲ್ಸಿದಿ? ಅಡಿಗೆ ಮಾಡಕ್ ಕಲ್ಸಿದಿ?
ಏನು ಕಲಿಸಿಲ್ಲ ಅಂತ ಕಲ್ತಾನ.
ಹೆಂಗೆ ಕಲ್ತೀನಿ? ಯವ್ವ ಯವ್ವ, ಚಾ ಏ ಮಮ್ಮಿ, ಚಾ ಮಾಡೋ ಪದ್ಧತಿ ನೋಡ್ರಿ ಯವ್ವ ಇವಂದು. ನಮ್ದಾವ್ ಏ ನೀರು ಹಾಕಿದಲ್ಲ
ನೀರು ಹಾಕ್ತಾರ ಚಲೋ.
ಚಾ. ಫ್ರೆಂಡ್ಸ, ಇನ್ನ ನಮ್ಮದು ಮನೆ ಏನು ಕ್ಲೀನ್ ಆಗಿಲ್ಲ, ಏನೋ ಅನ್ಕೋಬೇಡ್ರಿ ಗ್ಯಾಸ್ ಹೊಲಸದ ಅಂತೇಳಿ. ಇನ್ನ ಏನು ಎಲ್ಲಿದಲ್ಲೇ ಬಿದ್ದದ್ರಿ ಈಗ, ಇನ್ನೂ ಏನು ಕ್ಲೀನ್ ಮಾಡಿಲ್ಲ. ಮಾಡಿ ಮಾಡಿ, ಏನೇನು ಮಾಡ್ತ ಮಾಡಿ. ನಾ ನಮ್ಮ ಮನೆ ಸ್ವಚ್ಛ ಆಗಿಲ್ಲ ರೀ ಫ್ರೆಂಡ್ಸ, ಎಲ್ಲ ಅರ್ಧಕ್ಕರ್ಧ ಗಬಳೆಲ್ಲ ಹಂಗೆ ಬಿದ್ದದ. ಅದಕ್ಕಾಗಿನೇ ಪಾಪ ಏನೋ ಅನ್ಕೊಬಾರ ಹೊಲಸದ ಅಂತೇಳಿ. ನಮ್ಮ ತಮ್ಮ ಚಾ ಮಾಡ್ತೀನಿ ಅಂದಾನ. ತೆಗಿ, ಏಯ್ ತೆಗೀನ. ಅಷ್ಟು ಸಣ್ಣ ಬೊಗಣಿ ಚಾ ಮಾಡ್ತಾರ? ತೆಗಿಯೋದು ಬೊಗಣಿನೇ.
ಯಮ್ಮ, ಹೇಳಮ್ಮ.
ಹಿಡೀಗ ಹಿಡಿ.
ಒಂದ್ 20 ಮಂದಿ ಇದ್ದೇವ ನಾವು, ಇರೋದು ಮೂರು ಮಂದಿ, ಇಬ್ರು ಇದ್ರಿ ನೀವು.
ನೀ ಕುಡಿಲಿಲ್ಲ ಅಂದ್ರೆ ನೋಡೀಗ ಅದು ಸಣ್ಣ ಸಣ್ಣ ಮಾಡಲ್ಲ. ಅಯ್ಯೋ ಅಯ್ಯೋ ಅಯ್ಯೋ. ಆ ಗ್ಯಾಸ ನೀನು ಒರ್ಸ್ಕೋಬೇಕು ನೋಡು ಪೂರಾ. ನೀರು ಕುಡಿತಿ? ಏ ಸಿಟ್ಟಿ ಬಂದಾನ್ರಿ ಇವತ್ತವ, ಭಾಳ ಸೀರಿಯಸ್ ಅನ. ಚಾಪುಡಿ ಹಾಕ್ತಾರ? ಇದ್ರಾಗದಾರ ಚಾಪುಡಿ? ಇದ್ರಾಗದ ಚಾಪುಡಿ?
ಏಮ ಚಾ ಕುಡಿದಲ್ಲ ಸರಿ. ಏನ್ ಏಮ, ಇಲ್ಲಿ ನೋಡ ಏಮ, ನೀ ಚಾ ಕುಡಿದಲ್ಲ.
ಕಪ್ಪಿತ್ತ ಚಾಪುಡಿ.
ಕಪ್ಪದ.
ಅಯ್ಯೋ, ಎಷ್ಟು ಚೆಂದ ಐತ್ರಿ. ಏ ಮಮ್ಮಿ, ಆಗಲೇ ಏನಂತ ಗೊತ್ತು? ಇದಲ್ಲ ಚಾಪುಡಿ ಅತ್ತ.
ಕರಗದಿಲ್ಲ ನೋಡಮ್ಮ ಸ್ವಲ್ಪ.
ಇದು ಕರಗಿದ್ರೆ ಚಾಪುಡಿ ಏನು? ಸಕ್ರಿ ಸಕ್ರಿ ಕೆಲಸ ಸಿಗಬೇಕು. ಯಾರ ಸಲ ಮಾಡತ್ತೆ ಚಾ?
ನಿಮ್ ಸಂಬಂಧ.
ಅಟ್ಟೆ ಸಕ್ರಿ ಹಾಕು, ನಿನ್ನ ಮ್ಯಾಗಿನ ಹಾಲು ಹಾಕ್ಬೇಕು.
ಹೇಳಮ್ಮ, ಮಾಡ್ತಾ ಸುಮ್ ಕುಂಡಿರ್ತೇವ ಸ್ವಲ್ಪ.
ಏ, ಸಪ್ಪಗತ್ತ ಕುಡಿಯಲ್ಲ, ನಾ ಮತ್ತೆ ಮಾಡ್ಲಿಕ್ಕೆ ಹಚ್ತೀನಿ. ಇನ್ನ ಹಾಕು, ಹಾಕಿನ ಹಾಕು. ನೀ ಲಗ್ನ ಮಾಡ್ಕೊಳಕ್ ಪುಣ್ಯ ಮಾಡಿರ್ತಾವ. ಚಾ ಚಾ ಮಾಡ, ಅದಕ್ಕೆ ಚಾ ಮಾಡಕ್ ಬರ್ತದಲ್ಲ. ಸಾಕ್ ಬಿಡು. ಆ ಕುದೇನ ಹಾಲು ಹಾಕು. ಗೊತ್ತದ? ಬಟ್ಟಿ ಮಾಡ್ಸಲ್ಲ. ಏ, ಚಿಟ್ಟಿ ಬಂದ ಮಕ್ಕಳು ಸೀರಿಯಸ್ ಇವತ್ತು ಭಾಳ ಅಂದ್ರೆ ಭಾಳ.
ಅದೇ.
ಅದೇ ಅದಕ್ಕ. ಏ ಇಲ್ಲ, ಹಂಗೆ ಹಾಕ್ಬೇಕು, ಗರಂ ಮಾಡೋದಿಲ್ಲ. ಚಾ
ಮಾಡ್ತೀನಿ.
ಊಟ ಮಾಡ್ತಿ?
ಹಾ.
ಏನೇನು ಉಣ್ತೀವ? ಬಾಳಿಕೆ ಎಲ್ಲಿ ಬತ್ತಿ? ಇಲ್ಲಿ ನಡ್ಬರ್ಕ ಬಾಳಿಕೆ ಎಲ್ಲಿ ಬತ್ತು? ಬಾಳಿಕೆ ಎಲ್ಲಿ ಬತ್ತು? ಕಡ್ದದೇನೋ? ಚಾ ಸುಸು ಚಾಣಿ ಅದ. ಚಾಕಪ್ಪ ಚಂದ ಮಾಡ್ತಿ ಚಾ? ಕರಗ ಬೆಳಗ್ ಮಾಡ್ತೇನು. ಏನೋ ಕಡ್ದದು. ಮಮ್ಮಿ, ನಿನ್ನ ಮಗ ಚಾ ಮಾಡತ್ತಾರ, ಹ್ಯಾ ಮಾಡೋದು ನೋಡಮ್ಮಿ, ನೋಡಮ್ಮಿ. ಈಗ ಬರೇ ಬೀಜ. ಏ ಮಮ್ಮಿ, ನಂದಿನ ಹಚ್ಚ ಹಚ್ಚೆ, ನಂದಿನ ಹಚ್ಚ ಹಚ್ಚೆ. ಮಮ್ಮಿ, ತೆಗಿಬೇಡ, ಹೇಳ್ತಾನ. ನಂದಿನಿ ನೋಡ್ತೀನ.
ಏ, ನಾ ಪಿಕ್ಚರ್ ನೋಡ್ತೀನಿ.
ಇಲ್ಲ, ನಂದಿನಿ ನೋಡ್ತೀನ. ಹೇಮಿ ಹಾವಿಂದಾರೆ. ಚಾ ಚಾ ಮಾಡ್ಕೊಡ್ತಾನ ನೋಡಮ್ಮ, ಕುಡಿಯಮ್ಮ. ಹ್ಯಾ ಮಾಡ್ತಾನ? ಮುಖ ಮುಖ ನೋಡ್ರಿ ಹಂಗೆ ಅದಮ್ಮ. ಏ, ಮುಖ ಹಿಂಗೆ ಹೇಳಕ್ ಬರಲ್ಲ, ಕರಗೆ ಹೇಳಕ್ ಬರಲ್ಲ. ಚಾ ಉಗ್ತದ, ಹಾಲಾಕು. ಚಾ ಕುಡ್ಲಿಕ್ಕೆ ಇದ್ದೇನು?
ಇಲ್ಲ, ಬ್ಯಾಗ್ ತುಂಬಿರ್ತೀನಿ. ಇವತ್ತು ನೋಡಿ ವಾದ ಮುಂಜಾನೆ ಹೋಗ್ಲಿಕ್ಕೆ.
ನಾಳೆಗೆ ಹೋಗತ್ತೀಮಿ.
ಇವತ್ತು ಹೋಗ್ತೀನಿ.
ಯಾವ ನಾಳೆ ನಾನು ಬರ್ತಿತ್ತು ಅಂತಕ.
ಇಲ್ಲ, ಇವತ್ತು ನೋಡಿ ಹೋಗ್ತೀನ. ಅಲ್ಲಿ ಮುಂಜಾನೆ ಜಲ್ದಿ ಬಸ್ ಸಿಗ್ತದೆ ನನಗೆ.
ಎಟ್ಟಕ್ಕೆ ಸಿಗ್ತ ನಿಂಗೆ ಬಸ್ಸ? ಎಟ್ಟಕ್ಕೆ ಬೇಕು ಹೇಳ ಬಸ್ಸ?
9, 8ಕ್ಕೆ ಹೋದ.
ಇಲ್ಲಿ ಇಲ್ಲಿ ನೀ 6 ಗಂಟೆಗೆ ತೆಗ್ನಾಗ ಇರ್ತಿ, ತಲೆ ಕೆಡ್ಸಬೇಡ.
ಏ ಅಮ್ಮಿ, ನಾಳೆ ಕದಕ್ಕೆ ಅದು ಪತ್ರ ಹೊಡೆದ ಮಮ್ಮಿ. ಏನಾರ ಮಾಡಿ ವಾತಕ್ಕಿ.
ಏನಮ್ಮ?
ಹುಡುಗ್ರು ಏನಾರ ಮಾಡ್ರಿ. ನಾನು.
ಪಕ್ಕ ಕೆಲಸ ಮತ್ತೆ ಕಡೆ ಆಚೆಗೆ ಹೋಗ್ಬೇಕಲ್ಲ.
ಯಾ, ನೀ ಅಮಾಸಿ ತಿಂತ ಬಿಟ್ರೆ ಸಾಕಲ್ಲ ನಿಂಗೆ ಒಯ್ದಿ.
ಚಿಂತನೆ ಬೆಂಗ್ಳೂರಿಗೆ ಹೋಗಿ ಹೊಲ ಎಲ್ಲ ಕಿತ್ತಿ.
ಹ್ಮ್, ಯವ್ವ, ನೀ ಇರು, ನಾಲ್ಕೈದು ದಿನ ಇರು ಇಲ್ಲಿ.
ಏ ಅಪ್ಪ, ಇಲ್ಲೇ ಇದ್ರಂಗ.
ಚಾ ಮಾಡ್ಕೊಡ್ತಾನ, ದಿನ ಇರ್ತಾಳ.
ಓದಿದ್ದೆ ಇವತ್ತೇ ಓದಿದ್ದೆ.
ಅಡಿಗೆ ಮಾಡ್ತೀನಿ ಚಾಯ.
ಏ, ದಿನ ಅಡಿಗೆ ಮಾಡ್ಕೊಡ್ತಾನ ನಿನ್ ಮಗ, ಇಲ್ಲೇರು.
ನನಗೇನು ದುನಿಯಾದ ಅಡ್ಗೆ ಸಿಗ್ತದೆ, ನಿಮ್ದೇನು ಅಡ್ಗೆ ನನಗೆ.
ಏ, ಅವ್ನ ಕೈಯಿಂದ ಅಡಿಗೆ ಉಣಲ್ಲಿ ಅಂದ್ರ.
ಈಗ ಉಣ್ತೀನಿ, ಅಲ್ಲಿ ಈಗ ಚಹಾ ಕುಡಿತೀನಿ.
ಚಂದ ಮಾಡ್ತಂತ ಚಾ ಮಾಡ ನೋಡಮ್ಮಿ.
ಒಂದಿನ ಅಂದೇ ಸಾಕು.
ಒಂದಿಂದ ಸಾಕು, ನಾಳೆ ಹೆಣ್ತಿ ಬಂದ ಹಾಕ್ಲಿ ನಡೀತದ.
ಅದು ಮಸ್ತ್ ಆಯ್ತು ಒಂದ್ಸಲ ಚಾ.
ಹಾ, ಯಾಕೆ ನೋಡಿದ್ಯಾ?
ಈಗ ಹಾಕಿ ಪೂರ್ತಿ ಮಾಡಿಲ್ಲ ಯವ್ವ, ತುಂಬ ನಮ್ಮ ಕಡೆ.
ಯಾವಾಗ ಯಾವಾಗ ಏನೋ ನೋಡಿ.
ಏ, ಇದು ಯೂಟ್ಯೂಬ್ ಅದಾರ ಚೀರ.
ನನ್ನ ಪಾಡಿ ನನ್ನ ಜೀವನ,
ಏ, ಭಾಳ ಸಿಟ್ಟು ಬಂದ ಅವನಿಗೆ ಇವತ್ತ.
ಅದಕ್ಕೆ ಇದು.
ನನ್ನ ಪಾಡಿ.
ನೋಡ್ರಿ, ಚಾ ಯಾರು ಹಿಂಗ್ ಮಾಡ್ತಾರೆ ಕೆಂಪಗ? ಚಾ ಮಾಡೋಣ ಮಮ್ಮಿ? ಚಾ ಮಾಡೋಣ ಹೇಳು.
ಚಂದ ಮಾಡ್ಯಾನ.
ಕಣ್ ಚಂದಾಗಿಲ್ಲ,
ಚಂದ.
ಕರಗಾಗಿಲ್ಲ. ಚಾ ಕುಡಿತೀಯಾ?
ನಾ ಗಿಲಾಸ್ದಾಗ ನೀರು.
ಏಯ್ ಏಯ್, ಹೇಳ ಅಂದ. ಏಯ್, ಹೇಳ್ತೀರಿ ಅಷ್ಟೇ. ಏ, ಹೇಳ್ಬೇಕು. ಏ, ನಾ ಹ್ಯಾಂಗ ಮಾಡ್ತೀನಿ ಅಷ್ಟೇ ಹೇಳ್ಬೇಕು. ಹ್ಞೂ, ಇಲ್ಲ, ಮೊಬೈಲ್ ತಗೋ. ಕಿಲೆಲ್ಲ ಬಿದ್ದಿದ್ದಾವೆ ಫ್ರೆಂಡ್ಸ್. ನಾ ವಿಡಿಯೋ ಮಾಡ್ತೀನಿ ಅಂತ ತೋರಿಸ್ತಾನಂತ ಮೊಬೈಲ್ ಕಷ್ಟ ನಡಿ. ಹೇಳು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರ ಅನ್ಕೋತೀನಿ. ನಾನು ಚಲೋ ಇದ್ದೀನಿ, ನೀವು ಚಲೋ ಇದ್ದೀರಿ. ನೋಡ್ರಿ, ನಿಮಗೆ ಇದ್ದೀರ ಹೊಸ ಮನಿ ರೀ. ಹಿಂಗೆ ಹಿಂಗೆ ಇಟ್ಟಿದ್ದೀರಿ ಫ್ರೆಂಡ್ಸ್. ಹಂಗೇನಂತ ಎಲ್ಲರೂ ಕಮೆಂಟ್ ಹಾಕಿ ಹೇಳ್ರಿ. ನೋಡ್ರಿ ಫ್ರೆಂಡ್ಸ್.
ಹಿಂಗೆ ಆತಿನ.
ಇನ್ನೊಂದು ಯಾವ್ದು ಹೇಳತ್ತಿ, welcome to my channel ಅದೆಲ್ಲ ಹಂಗೆ ಅನ್ನೋದು.
ಇವು ಎಷ್ಟು ಚಂದ ಆಯ್ತು. ನಾ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅನ್ಕೋತೀನಿ. ಇವಾಗ ರಾಧೆ ರಾಧೆ. ನೀನು ಒಂದು ಬರೀ ಇವತ್ತಿನ ಲಾಗೋ ಸ್ಟಾರ್ಟ್ ಮಾಡಮಿ. ಇವತ್ತಿನ ಲಾಗೋ ಸ್ಟಾರ್ಟ್ ಮಾಡಮಿ.
ಲಾಗೋ.
ಲಾಗೋ.
ಇವತ್ತಿನ ಲಾಗೋ ಸ್ಟಾರ್ಟ್ ಮಾಡಮ್ಮಿ.
ಇವತ್ತಿನ ಲಾಗೋ ಸ್ಟಾರ್ಟ್ ಮಾಡಮಿ. ಎಲ್ರಿ ಹೆಂಗಿದ್ದೀನಿ? ಚಲೋ ಇದ್ದೀರಿ ಅನ್ಕೋತೀನಿ ರೀ. ಹ್ಞೂ ರೀ.
ನಮ್ಮ ತಮ್ಮ
ನಿಮ್ದು ಏನೋ ಸರ್ಪ್ರೈಸ್ ಅದ ರೀ. ಗೆಸ್ ಮಾಡ್ರಿ, ನೀವು ಗೆಸ್ ಮಾಡ್ರಿ, ನಂಗೆ ಖುಷಿ ಆಗ್ತದೆ. ಗೆಸ್ ಮಾಡ್ರಿ ಫ್ರೆಂಡ್ಸ್.
ಮತ್ತ ನಮ್ಮ ತಮ್ಮ ಬಂದನ್ರಿ ಅಂದಿದ್ದು ಹೇಳಲ್ಲ.
ಇವತ್ತು ನಮ್ಮ ತಮ್ಮ ಹೊಂಟನ್ರಿ ಫ್ರೆಂಡ್ಸ್ ಊರಿಂದು.
ಹಾಂ.
ಖುಷಿ ಆಗ್ಲತ್ತದ ಭಾಳ.
ಹ್ಞೂ.
ನೋಡಮ್ರ, ಬಂದ್ ಬಳಕ ವಿಡಿಯೋ ಮಾಡಿ ಹಾಕ್ತೀನಿ ರೀ.
ಹ್ಞೂ.
ನಿನ್ನೆ ನಮ್ಮ ಮಮ್ಮಿ ಬಂದಾಳ್ರಿ. ನಮ್ಮ ಮಮ್ಮಿ ಮಕ್ಕೊಂಡಾಳ್ರಿ.
ಹ್ಞೂ, ಮಾಮಂದು.
ಮಾಮ ಬಂದ, ಮಾಮ.
ಮಾಮಂದ ಅನ್ನಲ್ಲ ಯಾಕ? ಮಾಮನ ಹೆಸರು ತೆಗಿಯಲ್ಲ ಅಂದಿ. ಇಲ್ಲ, ನಾನೇ ಮಾಡ್ತೀನಿ ಮಾಮ ಬಂದಾಗ.
ಹಾಯ್ ಏನ್ರಿ, ಹಾಯ್ ಏನ್ರಿ.
ಹ್ಞೂ, ಮತ್ತೆ ಹ್ಞೂ, ಮಾಮನ ಹೆಸರು ಹತ್ತದಿಲ್ಲ, ದೇವ್ರನವ್ರು. ಹ್ಞೂ ಹ್ಞೂ, ನಾವು ಮನುಷ್ಯರನು, ಅವ್ರ ದೇವರು, ನಾವು ಮನುಷ್ಯರು.
ತೋರ್ಸಾಕತ್ತೀನಿ.
<laughs> ಇನ್ನೇನೇನು ಮಾಡವ? ಗದಿ ಚಂದ ಮಡ್ಚೋದು ಒತ್ತೆ ಎಲ್ಲಿಡವ ಅದು ಮಡ್ಚಿ? ಗಾದಿ ಮಡ್ಚೋದು ಬಿಡು, ಅದು ಬರ್ಲಿ ಕಸ, ಅದು ಗಬಳ ತೆಗಿಲಾರ್ದೆ ಬರ್ಲಾ.
ಗಬಳ ಆಗಿತ್ತಲ್ಲ, ಇಲ್ಲಿ ಗಬಳ ಏನದ?
ಈಗ ಎಲ್ಲಿಡ್ಬೇಕು ಇವು ಬಟ್ಟೆ ಗೊತ್ತದ?
ಆಯ್ತು, ಇಷ್ಟೇ ಜಾಗ ಜಾಗ ಇಷ್ಟೇ ಅದ.
ಇವು ಹಿಡ್ಸಲ್ಲ ಅದ್ರಾಗ.
ಒಂದು ಕೆಲಸ ಮಾಡಿ, ಬಾಯ್ ಫ್ರೆಂಡ್ಸ್.
ಎಲ್ಲಿಗತ್ತು ಬಾಯ್? ಮತ್ತೆ ಸಿಗ್ತೀರಿ ಏನು?
ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಆಮೇಲೆ. ನೆಕ್ಸ್ಟ್ ವಿಡಿಯೋದಾಗ ಭೇಟಿ ಆಗ್ತೀನಿ ರೀ ನಿಮ್ಗೆ. ಮುಂದಿನ ವಿಡಿಯೋದಾಗ. ಇವತ್ತೇ ಸಾಕ್ರಿ ಫ್ರೆಂಡ್ಸ್, ಇಷ್ಟೇ. ಮುಂದಿನ ವಿಡಿಯೋದಾಗ ನೀವು ಭೇಟಿ ಆಗ್ತೀನಿ.
ಏ ಇಲ್ಲ, ಏನ ಮಾಡಕಿನ ಕೇಳ್ತಿದ್ದೀನಿ. ಅದ ಹೆಂಗೆ ತಿಳಿದು? ಹಾಂ, ಮರ್ಚು ಕೈ ಏನಾಗ್ಯದವು? ಕುಂಕುಮ. ಫ್ರೆಂಡ್ಸ್ ನೋಡ್ರಿ, ಇಷ್ಟೆಲ್ಲ ಸ್ವಚ್ಛ ಆಗ್ಯದ ಈಗ. ಕಸ ಗಿಸ ಎಲ್ಲ ಹೊಡೆದೀವಿ. ನಾ ಹೊಡೆದೀನಿ, ನಾವು ಹೊಡೆದಿಲ್ಲ ಕಸ. ಹಾಂ, ಅದು ವರ್ಷ ಬೇರೆ ಯಾರು ಬಿ ಇಲ್ಲಿಗೆ ಸದ್ಯಕ್ಕೆ.
ಹಿಂಗೆ ಈ ವರ್ಷ ಮತ್ತೆ ನೀರು ಹಾಕ್ಲಿ.
ಹಾಕು, ವರ್ಷ ನೀ.
ಮತ್ತೆ ಪರಿಸಿ ಒರ್ಸ್ಬೇಕು.
ಅದು ಬೇರೆ ಬೇರೆ ನೀರು ಕುಡ್ತೀನಿ ನಾನು, ವರ್ಷ ನೀ. ವರ್ಷ ಬರ್ತಾ ಗ್ಯಾಸ್ ಅದು.
ಇದೇನೆ ಮತ್ತೆ ಏನು ಮಾಡತ್ತೀನಿ?
ಹ್ಞೂ, ಗ್ಯಾಸ್ ಒರೆಸ್, ನಾ ಒರೆಸ್ತೇನೋ ಹೇಳೋದು ಕೇಳವು. ಹಾಂ, ಯಾಕೆ ಮಾಡತ್ತೀವ ಹೇಳ್ಬೇಕು. ಸುಮ್ಮ ಮಾಡ್ಲತ್ತೀವಿ. ಚಂದ ವರ್ಷ ಚಂದ.
ಕುಂಕುಮ ಹಚ್ಲಿ?
ಮತ್ತು ಕುಕುಮಣ್ಣ ಹಚ್ಬೇಕು ವರ್ಷಿ.
ಕುಂಕುಮ ಹಚ್ಚಿ ಒರ್ಸ್ಲ್ಯಾ?
ಇಲ್ಲ, ವರ್ಷ ಕುಕುಮಣ್ಣ ಹಚ್ಬೇಕು.
ಸ್ವಲ್ಪ
ಏನು ಹೊಲಸ ಇಟ್ಟು ಹೊಲಸಿದ್ದೀನಿ, ಬೆಳಗ್ಗೆ ಮಾಡಿದ್ದೀನಿ ಕೇಳ್ಬೇಕು.
ಹೊಲಸ ಅದೆಲ್ಲ ಸ್ವಚ್ಛ ಒರ್ಸ ಬರ್ತಾವ.
ಹ್ಞೂ ಹ್ಞೂ ಕರಗಿದ್ದು ಬೆಳಗ್ಗೆ ಮಾಡ್ದಿ.
ಹೊಲಸ ತೋರ್ಸ.
ಒಂದು ಒಂದು ಕೆಲಸ ಮಾಡ್ಕೊಡಲ್ಲ ನನ್ನ ಕೈಲಿ, ಎಲ್ಲ ಅವನೇ ಮಾಡತ್ತಾನ. ಪಾಪ ಹೈರಾಣ ಆಗ್ಬಾರ್ದತ್ತ ಹೇಳಿ, ಹೌದಿಲ್ಲ? ಹ್ಞೂ, ನಂಗೆ ಹೈರಾಣ ಮಾಡ್ಕೊಡಲ್ಲ ಏನ್ರಿ. ಗ್ಯಾಸ್ ಒರ್ಸದವನೇ, ಕಸ ಹೊಡೆದವನೇ, ಚಾ ಮಾಡೋದವನೇ, ಅಡುಗೆ ಒಂದು ಬರಲಿನ, ಹೌದಿಲ್ಲ? ಅಡುಗೆ ಬಂದ್ರೆ ಅದನ್ನು ಮಾಡ್ತಿದ್ದಿ. ಜರ ಜೋರು ಮಾತಾಡಿ, ಕೇಳಿಸ್ಬೇಕಿಲ್ಲ.
ಕೆಸರು ಸಾಕು.
ನನಗೆ ಕೇಳಿಸ ಸಾಕು, ವಿಡಿಯೋದ ಬೇಡ. ಹ್ಞೂ, ಮಾಡಿ, ಏನೇನು ಮಾಡ್ತಿ ಮಾಡು, ಚಂದ ಒರ್ಸ್. ಹ್ಞೂ, ಇದು ಗಾಣ.
ಈಗ ನೀ ಪರಿಸಿ ಒರ್ಸ ತಗೋತಾರೆ.
ಸ್ವಚ್ಛಾಗ್ಯದಿಲ್ಲ ಫ್ರೆಂಡ್ಸ್? ಎಲ್ಲ ಸಟ್ ಕೂತಾವ ನೋಡ್ರಿ ಈ ಕಡೆಗೆ. ಇಲ್ಲಿ ಗಾದಿನ ಹೊರಗೆ ಹೊರಗೆ ಗಬಾಳ ಅದ ಅಲ್ಲಿಷ್ಟು. ಅಲ್ಲಿ ಹೊರಗೆ ತೋರ್ಸಲ್ರಿ ನಾ.
ಕಮೆಂಟ್ ಹಾಕಿ
<laughs> ಇಲ್ಲ, ನಮ್ಮ ತಮ್ಮನಂಗೆ ಯಾರ ಕೆಲಸ ಮಾಡೋರು ಇದ್ರೆ ಕಮೆಂಟ್ ಹಾಕ್ರಿ. ಇವನಂಗೆ ಮನ್ಯಾಗ ಅಂದ್ರೆ ಅವ್ಗಾಲಿ ಅಕ್ಕ ತಂಗಿಯರ್ಗಾಲಿ ಹೈರಾಣ ಮಾಡ್ಕೊಡಲ್ಲ ನೋಡ್ರಿ. ಮನ್ಯಾಗ ಕೆಲಸ ಮಾಡ್ತಾರೆ ನೋಡ್ರಿ, ಅಂಥವ್ರು ಯಾರಾದ್ರೂ ನಿಮ್ಮ ಲೈಫ್ ಒಳಗೆ ಇದ್ರೆ ಕಮೆಂಟ್ ಹಾಕ್ರಿ. ಏ ಸ್ವಚ್ಛ ಐತಿ, ಮಸ್ತ್ ಐತಿ ಗ್ಯಾಸ್. ಪರ್ಸಿ ಒರ್ಸೋದು. ಹ್ಞೂ, ಅದ್ರಲ್ಲಿ ಅರ್ಬಿಗಳು ಇಲ್ಲಪ್ಪ ನಮ್ಮ ಮನ್ಯಾಗ ಅಂದ್ರು. ಅಟ್ ಅರ್ಬಿಗಳು ಆ ಕಡೆ ಕತ್ತಿ ಅಂತೇನು ನಾವು ಒರೆಸ್ತಿ ಸರಿ ನಿಂಗೆ ಬರಲ್ಲ. ಒಟ್ಟು ಹೆಂಗೆ ಕೂತ ಅಂತೇಳಿ ಕಮೆಂಟ್ ಹಾಕ್ರಿ. <laughs> ನಗು ಬರ್ತದೆ ನಿನಗೆ? ಹ್ಞೂ, ನಮ್ಮ ಅಮ್ಮವ್ರು ಹ್ಯಾಂಗ ಮಕ್ಕೊಂಡಾರ ನೋಡ್ರಿ. ಇನ್ನ ಇಷ್ಟೇ ಪಾಪ ಮುಂದೆ ಅಷ್ಟು ಬಾಂಡೆ ತಿಕ್ಕಿದ, ಮತ್ತು ಇನ್ನ ಇಷ್ಟು ಬಾಂಡೆ ಅವ್ರ ಇಷ್ಟು ಇಷ್ಟು ಹಾಕಿ
ಸಾರ್ಕ ಕಟ್ ಕಟ್ಟ
ಬಾಂಡೆ ತಿಕ್ಕಿದ್ದು ಮುಗ್ದೈತ್ರಿ ಇಲ್ಲಿದು.
ಬಾಳ್ ಮಾಡ್ಲಿ.
ಅಷ್ಟು ಪರ್ಫೆಕ್ಟ್ ಕೂತಾವ್ರಿ. ಇನ್ನೊಂದು ಸಾಮಾನ್ಯ ಹೊರಗೆ ಅವೆಲ್ಲ ಗಾದಿ ಒಂದಿಲ್ಲ ಕುರ್ಚಿ. ಈ ಗೊಂಬಿ ಸಿಗಿಸ್ಬೇಕಲ್ಲ, ಗೊಂಬಿ ಸಿಗ್ಸೋದಿಲ್ಲ ಅದಕ್ಕೆ. ತೆಲ್ದುಂಬದನ್ನು ಇದು. ಹ್ಞೂ, ತೆಲ್ದುಂಬ. ಏ ಬಾರಿ ಗೊತ್ತಲ್ಲ ಸಾಮಾನಿ. ಹ್ಞೂ, ಬಟ್ಟೆ ಮಡ್ಚಕತ್ತಿದಿ.
ಬರ್ರಿ ಫ್ರೆಂಡ್ಸ, ಸುಸಲ ತಿನ್ನಮತ್ತ. ಸುಸಲ ಆಲೂಗಡ್ಡೆ ಸಾಂಬಾರು ರೀ. ನಂಗೆ ಸುಸಲ ಮಾಡಿದಾಗ ಕಂಪಲ್ಸರಿ ಆಲೂಗಡ್ಡೆ ಸಾಂಬಾರು ಬೇಕು ರೀ. ಆಲೂಗಡ್ಡೆ ಸಾಂಬಾರು ಇಲ್ಲ ಅಂದ್ರೆ ನಂಗೆ ನಡೆಯಂಗಿಲ್ಲ ರೀ. ಮಧ್ಯಾಹ್ನದಾಗ ಊಟಕ್ಕೆ ಸುಸಲ ಮಾಡಿದ್ದೇವೆ ರೀ, ಆಲೂಗಡ್ಡೆ ಸಾಂಬಾರು. ನಮ್ಮ ಪಿಲ್ಲುನ ಸಾರಿದೆ ಬಂದಿದ್ದಿಲ್ಲ. ನಾವು ನಮ್ಮ ವಿಜ್ಜಿ ವಿರಾಜ್ ಇಬ್ಬರು ಅಷ್ಟು ಮಂದಿ ಬಂದಿದ್ದರು. ಇವತ್ತು ನಾನೇ ಉಳ್ಳಕ್ಕೆ ನಡಿತೀನಿ ಅಂತೇಳಿ ಎಲ್ಲರಿಗೆ ಅವನೇ ನಮ್ಮ ತಮ್ಮನೇ ಉಳ್ಳಕ್ಕೆ ನಡ್ಲತ್ತಿದ್ದ. ಬರ್ರಿ ತಿಂದು ಉಳ್ಕಿದೆಲ್ಲ ಕೆಲಸ ಮಾಡ್ಕೊಂಬಂತ್ರಿ. ಟಿವಿ ನೋಡ್ಕೋತ ಊಟ ಮಾಡ್ತಿದ್ದೆ ರೀ. ಸಾಮಾನೆಲ್ಲ ಹಚ್ಚಾವಾಗ್ಯಾವ. ಇನ್ನೇನು ಬಾಂಡೆ ತಿಕ್ಕವಿದ್ದು ಏನೋ ಹೊರಗಿನ ಸಾಮಾನು ಒಂದೊಂದಿಷ್ಟಿದ್ದು. ಚಂತನ ಇದು ಹೇಗಿದ್ರೆ ಇವತ್ತು ಬಟ್ಟೆ ಮಡ್ಚೋದು, ಅದು ಮಡ್ಚೋದು, ಎಲ್ಲ ಸಾಮಾನುಗಳು ತೆಗೆದಿಡೋದು, ಅದು ಎಲ್ಲ ಹೆಂಗೆ ಹೆಂಗೆ ಸಾಮಾನಿಗೆ ಕೂತಾವ ಅಂತೇಳಿ ಎಲ್ಲ ತೋರಿಸ್ತೀನಿ ನಿಮ್ಗೆ. ಇನ್ನೂ ಅರ್ಧಂಬರ್ಧನೇ ಕೂತಾವ. ಈಗ ಸುಸಲ ತಿಂತೀವಿ ಬರ್ರಿ ಫ್ರೆಂಡ್ಸ್, ಸುಸಲ ತಿನ್ನಮೆ. ಟಿವಿ ಚಾಲು ಇತ್ತು, ಹಂಗಾಗಿ ಕಾಪಿರೈಟ್ ಬೀಳ್ತಂತೇಳಿ ವಯಸ್ಸಾಕ್ಲತ್ತೀನಿ. ಫುಲ್ ಟಿವಿ ನೋಡ್ಕೋತ ಊಟ ಮಾಡಕತ್ತಿದ್ದೀವಿ ಎಲ್ಲರೂ.
ಬಟ್ಲ ಬಟ್ಲ ತೊಳಿ.
ಫ್ರೆಂಡ್ಸ್, ಇದು ನಾವು ಪೈಲ ಇದ್ದದ್ದು ಹಳೆ ಮನೆ ನೋಡ್ರಿ. ಎಲ್ಲ ಸ್ವಚ್ಛ ಮಾಡಿ ಕೊಟ್ಟಿದ್ದೇವೆ, ಏನೂ ಗಾಣ ಇಟ್ಟಿಲ್ಲ. ಅದು ಮಾಡಲಿಕ್ಕೆ ಅವ ಚಂತನ ಇವತ್ತೊಂದು ದಿನ ಹೋಯ್ತು ರೀ. ರಾತ್ರಿಗೆಲ್ಲ ಕಚರ ಒಕ್ಕಡೆ ಬಿಟ್ಟಿದ್ದೆ ಬಕ್ಕುಳು. ಇದು ಕಚರ ಒಕ್ಕಟ್ಟಿ ಇದು ಟೋಟು ಒಳಗಿಂದ ಹೊರಗಿಂದ ಎಲ್ಲ ಸ್ವಚ್ಛ ಮಾಡಿ. ಯಾಕಂದ್ರೆ ಅವರು ರೂಮ್ ಕಟ್ಟಿದ ಮ್ಯಾಗ ಹೊಸದು ರೂಮೇ ನಮ್ಗೆ ಕೊಟ್ಟಿದ್ರು. ಯಾರು ನಿಂತಿದ್ದಿಲ್ಲ ಪೈಲ ಬಾಡ್ಯಾಕರು, ನಾವೇ ನಿಂತಿದ್ದೆವು. ಹೊಸದೇ ಕೊಟ್ಟಿದ್ರು ಅವರು. ಹಾಗಾಗಿ
ಏ ಬಾಕಲ್ ತೆಗಿ
ಅಂತೆಲ್ಲ ಕಿಚನ್ ಕಟ್ಟಿ ಮನೀನು ತೊಳ್ಕೊಂಡು ಕಚರ ಚೆಲ್ಲಿದವ್ರು, ಪರ್ಸಿ ಗಿರ್ಸಿ ಏನು ಒರೆಸಿಲ್ಲ, ಸ್ವಚ್ಛಗೆ ಕ್ಲೀನ್ ಮಾಡ್ಕಿ ಕಿಚನ್ ಕೊಟ್ಟಿದ್ದೇವೆ ರೀ ಫ್ರೆಂಡ್ಸ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ವ್ಲಾಗ್ ಸಿಗಮ್ರಿ. ಏನೇನಾಗದಂತ ಮುಂದಿನ ವ್ಲಾಗ್ ಶೇರ್ ಮಾಡ್ಕೊತೀನಿ ರೀ. ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇದು ಪೈಲನ ಇದ್ದಿದ್ದು ಹಳಿ ಮನೆ ಅದ ನೋಡ್ರಿ. ಇಟ್ಟೆಲ್ಲ ಸ್ವಚ್ಛ ಮಾಡೀವಿ. ಇವಾಗ ನಾನು ಮುಂದೆ ಕೆಲಸಗಳು ಏನೇನವ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಬಾಯ್ ರೀ, ಶುಭರಾತ್ರಿ, ಗುಡ್ ನೈಟ್ ರೀ.